ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಶೇರ್ ಮಾಡಿ. ಕೊನೆಗೂ ಎಷ್ಟಪ್ಪ ನಲ್ವತ್ತು ದಿನ, ಆಲ್ಮೋಸ್ಟ್ ನಲ್ವತ್ತೈವತ್ತು ದಿನ ಆಗೋಯ್ತು ನಾವು ವೀಡಿಯೋ ಅಪ್ಲೋಡ್ ಮಾಡಿ ಅಥವಾ ವ್ಲಾಗ್ಸ್ ಮಾಡಿ. ನಾನು ಏನಕ್ಕೂ ಟೈಮ್ ಇಲ್ದಿರ ಆಗ್ಬಿಟ್ಟಿದೆ. ಒಂದು ಆ್ಯಕ್ಸಿಡೆಂಟ್ ಆಯಿತು, ಅವತ್ತಿಂದ ಈ ಹಂಪ್ಸು ಬ್ಯಾರಿಗೇಡ್ಸು ಎಲ್ಲ ಇಡ್ತಾ ಇದ್ದಾರೆ. ಅದಕ್ಕೆ ಮುಂಚೆನೇ ಇಟ್ಟಿದ್ರೆ ಆ್ಯಕ್ಸಿಡೆಂಟ್ ಆದರೂ ತಪ್ಪಿರೋದು ಈ ರೋಡಲ್ಲಿ. ಈ ರೋಡಲ್ಲಿ ಎಷ್ಟು ಜನ ಸತ್ತಿದ್ದಾರೋ ಗೊತ್ತಿಲ್ಲ ಗುರು. ಈ ಟರ್ನಿಂಗ್ ಮಾತ್ರ ಹೆವಿ ಡೇಂಜರ್ ನಮ್ಮೂರು ರೋಡಲ್ಲಿ. ಎಸ್ಪೆಷಲಿ ಈ ಮರ, ಈ ಮರ ಹತ್ರ ಆಲ್ಮೋಸ್ಟ್ ನನಗೆ ಗೊತ್ತಿದ್ದಂಗೆ ಒಂದು ಮೂರು ನಾಲ್ಕು ಜನ ಸತ್ತಿದ್ದಾರೆ. ಅಷ್ಟು ಡೇಂಜರ್. ಇಲ್ಲಿ ದೇವಸ್ಥಾನ ಇದೆ, ಬಟ್ ಆದರೂ ಅದೇನಕ್ಕೆ ಆಕ್ಸಿಡೆಂಟ್ ಇಷ್ಟೊಂದು ಆಗುತ್ತೋ ಗೊತ್ತಿಲ್ಲ ಇಲ್ಲಿ. ಸೊ ಮ್ಯಾಟ್ರಿಗೆ ಬರೋಣ. ಏನಕ್ಕಪ್ಪ ಇಷ್ಟು ದಿನ ಆದಮೇಲೆ ವ್ಲಾಗ್ ಮಾಡ್ತಾ ಇರೋದು ಅಂತ ಹೇಳಿದ್ರೆ, ಆಲ್ಮೋಸ್ಟ್ ಹೇಳಿದ್ದೆ ಯಾವುದೋ ಒಂದು ವ್ಲಾಗಲ್ಲಿ, ನಮಗೆ ಹಂಗೂ ಒಂದು ಕಾರ್ ಬರುತ್ತೆ, ಕಾರ್ ಅಂದರೆ ನಾರ್ಮಲ್ ಕಾರಲ್ಲ, thar ಬರುತ್ತೆ ಅಂತ. ಸೊ ನಮ್ಮ ಗ್ಯಾಂಗಲ್ಲಿ ಯಾವುದು ಇನ್ನೂ ಕಾರು ಸ್ಟಾರ್ಟ್ ಆಗಿದ್ದಿಲ್ಲ, ಆಲ್ಮೋಸ್ಟ್ ಎಲ್ಲ ಬೈಕ್ಸೇ ಬರ್ತಾಯಿತ್ತು. ಸೊ ಕೊನೆಗೆ ಬೈಕ್ ಬದಲು ಈ ಸಲ ಫಸ್ಟ್ ಟೈಮ್ ಕಾರ್ ಬರ್ತಾಯಿದೆ ಗ್ಯಾಂಗಲ್ಲಿ. ಕೊನೆಗೂ ನನ್ನ ಫ್ರೆಂಡ್ ಒಬ್ಬ thar ತೊಗೊತಾ ಇದ್ದಾನೆ, ಬ್ಲ್ಯಾಕ್ ಕಲರು. ಸೊ ಇವತ್ತು ಅದ್ರದ್ದು ಡೆಲಿವರಿ ಇದೆ, ಅದಕ್ಕೆ ಹೋಗ್ತಾ ಇದ್ದೀನಿ ಡೆಲಿವರಿ ತೊಗೊಬರೋದಕ್ಕೆ. ನಾನು ನನ್ನ ಫ್ರೆಂಡು ಇವಾಗ ಮನೆ ಹತ್ರ ಹೋಗ್ಬೇಕು, ಅವ್ನು ಪಿಕ್ ಮಾಡಿಕೊಂಡು ಹಂಗೆ ಶೋರೂಮ್ ಹತ್ರ ಹೋಗಿ ಡೆಲಿವರಿ ತೊಗೊಂಡು ಬರಬೇಕು. ನೋಡೋಣ ಅದು ಹಿಂಗೆ ಡೆಲಿವರಿ ಇದು ಮಾಡ್ತಾರೆ ಅಂತ. ನಾರ್ಮಲಾಗಿ ಏನಾದರೂ ಬೀಗ ಕೊಟ್ಟು ಫೋಟೋ ಹಿಡ್ದು ಕಳಿಸ್ಬಿಡ್ತಾರ ಅಥವಾ ಬೇರೆ ಇನ್ನೇನಾದ್ರು ಮಾಡ್ತಾರಾ ಮಹೇಂದ್ರ ಶೋರೂಮವ್ರು ಗೊತ್ತಿಲ್ಲ. ಸೊ ಅದಕ್ಕೆ ಒಂದು ವ್ಲಾಗ್ ಮಾಡೋಣ ಅಂಥೇಳಿ ಹೆಂಗೋ ತುಂಬ ದಿನ ಬೇರೆ ಆಗಿತ್ತು, ಯಾವುದು ಕಂಟೆಂಟ್ ಬೇರೆ ಸಿಗ್ತಾ ಇರಲಿಲ್ಲ ಈ ನಡುವೆ, ಟೈಮ್ ಇಲ್ದಿರ. ಟ್ರಿಪ್ ಹೋಗೋಣ ಕೇರಳ ಅಂದ್ಕೊಂಡ್ವಿ. ಫಸ್ಟೆಲ್ಲ ಒಂದು ಐದಾರು ವ್ಲಾಗ್ಸ್ ಹಿಂದೆ ನೋಡಿದರೆ ನೀವು, ನಾನು ತುಂಬ ಸಲ ಹೇಳಿದ್ದೆ ದೊಡ್ಡ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ದೊಡ್ಡ ಪ್ಲ್ಯಾನ್ ಮಾಡ್ತಾಯಿದ್ದೀನಿ ಅಂತ. ಬಟ್ ಮಾಡಿದ್ವಿ ಪ್ಲ್ಯಾನೇನೋ. ಕೇರಳ ವಾಯ್ನಾಡು ಮಳೆ ಬಂದು ಫುಲ್ ಎಲ್ಲ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಸೊ ಆ ರೀಸನ್ಗೆ ಕೇರಳ ಪ್ಲ್ಯಾನ್ ಕ್ಯಾನ್ಸಲ್ ಮಾಡಿಬಿಟ್ವಿ ಈ ಸಲ. ಯಾವ ಲೆವೆಲ್ಗೆ ಅಂದರೆ ನೀವೇ ನೋಡಿದ್ದೀರ, ಆಲ್ಮೋಸ್ಟ್ ನ್ಯೂಸಲ್ಲೆಲ್ಲ ಅದೇ ಬರ್ತಿದೆ. ಆ್ಯಂಡ್ ಇನ್ನೊಂದು ಬೇಜಾರು, ನಮ್ಮ ಡಿ ಬಾಸ್ ಇನ್ನೂ ರಿಲೀಸ್ ಆಗಿಲ್ಲ, ಅದೊಂದು ಬೇಜಾರಿದೆ. ಜೈ ಬೇರೆ ರಿಲೀಸ್ ಆಗಿಲ್ಲ, ಪೋಸ್ಟ್ಪೋನ್ ಮಾಡ್ತಾನೇ ಇದ್ದಾರೆ ಮುಂದಕ್ಕೆ. ಅದೇನು ಬೇಕಂತಲೇ ಹೇಳಿ ಒಳಗಡೆ ಇದು ಮಾಡ್ತಾಯಿದ್ದಾರೋ ಗೊತ್ತಿಲ್ಲ. ಅದು ಯಾವ ರೀಸನ್ಗೆ ಆಚೆ ಬರೋದಕ್ಕಾಗ್ತಾ ಇಲ್ವೋ, ಫುಲ್ ಸೈಕ್ ಆಗಿಬಿಟ್ಟಿದೆ ಎಲ್ಲರಿಗೂ. ಏನಾಗ್ತಿದೆ ಅನ್ನೋದೇ ಗೊತ್ತಿಲ್ಲ ಆಲ್ಮೋಸ್ಟ್ ಎಲ್ಲರಿಗೂ. ಡೇಟ್ಸ್ ಮಾತ್ರ ಕೋರ್ಟ್ ಡೇಟ್ಸ್ ಮಾತ್ರ ಮುಂದಕ್ಕೆ ಆಗ್ತಾನೇ ಇದ್ದಾರೆ ಹತ್ತು ದಿನಕ್ಕೆ. ಇನ್ನು ಅದು ಯಾವಾಗ ರಿಲೀಸ್ ಆಗುತ್ತೋ ಅದು ಗೊತ್ತಿಲ್ಲ. ಸೊ ಬನ್ನಿ, ಜಾಸ್ತಿ ಇಲ್ಲಿ ಮಾತಾಡೋ ಬದಲು ಡೈರೆಕ್ಟ್ ಅಲ್ಲಿ ಶೋರೂಮ್ ಹತ್ರ ಹೋಗೋಣ. ಫಸ್ಟಿಗೆ ಮನೆ ಹತ್ರ ಹೋಗ್ತಾಯಿದ್ದೀನಿ, ಅವ್ನು ಎತ್ತಾಕೊಂಡು ಶೋರೂಮ್ ಹತ್ರ ಹೋಗೋಣ ಡೈರೆಕ್ಟಾಗಿ.
ದಾರ ಒಂದು ಎದೆ ಕಟ್ಟ ಕರೆಕ್ಟಾಗಿ ಕಟ್ಕೊಂಡ್ ಬಂದಿದ್ದೀರಪ್ಪ ಈ ಸಲ.
ಗೊತ್ತು ಹಿಂಗಾಗುತ್ತೆ ಅಂದ್ಬಿಟ್ಟು.
ಸ್ವಲ್ಪ ಹಾ ಹಾ ಮಾಮ ಬನ್ನಿ, ಸ್ವಲ್ಪ ಎತ್ತಿಕ್ಕೋಬೇಕು ಆಗತ್ತಾ? ಏಯ್ ನಾವು ನಿನ್ನ ಇಕ್ಕ ಬನ್ನಿ.
ಫೋಟೋ ಮಾಡ್ತಾ ಇದೀನಿ, ಫೋಟೋ ಹಿಡಿತೀನಿ. ಹತ್ರ ಹತ್ರ ಬಾ.
ಏ ಹತ್ರದಿಂದ ಎಳ್ಕೊಬಾರ,
ಫೋಟೋ ಹಿಡ್ಬಿಡ್ತೀನಿ. ಇರೋ, ನಾನು ಅಲ್ಲಿಂದ ಬರ್ತೀನಿ ಹೇಳಿ ಟಕ್ ಅಂತ.
ಸೆಂಟ್ರಿಂದ ಬರೋಕೆ.
ಎಲ್ಲಿ ನಿಮ್ ತಮ್ಮ? ಎಲ್ಲ ಜನ.
ಸೊ ಫೈನಲಿ ಡೆಲಿವರಿ ಎಲ್ಲ ತೊಗೊಂಡು ಇವಾಗ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಅವನು ಆಲ್ರೆಡಿ ಆಲ್ಮೋಸ್ಟ್ ಹೋಗಿರ್ತಾನೆ ದೇವಸ್ಥಾನ ಹತ್ರ. ನಾನು ಹೋಗ್ತಾ ಇದ್ದೀನಿ ದೇವಸ್ಥಾನ ಹತ್ರ ಹೋಗಿ ಪೂಜೆ ಮಾಡಿಕೊಂಡು ಆಮೇಲೆ ಎಲ್ಲಾದರೂ ಒಂದು ರೌಂಡ್ ಹೋಗೋಣ. ಬಟ್ ನಂಗೆ ತಾರಲ್ಲಿ ಏನಪ್ಪ ಒಂದು ಬೇಜಾರು ಅಂದರೆ, ಅಷ್ಟೆಲ್ಲ ಕಾಸು ಕೊಟ್ಟು ಎಷ್ಟು ಇಪ್ಪತ್ತು ಲಕ್ಷ ಆಲ್ಮೋಸ್ಟ್ ಆಯಿತು. ಈ ಒಂದು ಲೋನೆಲ್ಲ ಅಂದರೂ ಇಪ್ಪತ್ತ್ಮೂರು ಲಕ್ಷ. ಒಂದು ಏನಾದರೂ ಎಲ್ ಇ ಡಿ ಹೆಡ್ಲೈಟ್ ಕೊಟ್ಟಿಲ್ಲ, ರಿವರ್ಸ್ ಕ್ಯಾಮ್ರಾ ಇಲ್ಲ, ಏನಂದರೆ ಏನೂ ಇಲ್ಲ. ಆ ಸುಖಕ್ಕೆ ಇಪ್ಪತ್ತು ಲಕ್ಷ ಕೊಡಬೇಕಾ ಅನ್ಸ್ಬಿಡುತ್ತೆ ಆ ಕಾರ್ಗೆ. ಬಟ್ ಏನಂದರೆ ಗತ್ತಿರುತ್ತೆ ಎತ್ಕೊಂಡು ಬಂದರೆ ರೋಡಲ್ಲಿ. ನೋಡೋದಕ್ಕೆ ಲುಕ್ ವೈಸು ಓಡಿಸೋದಕ್ಕೆ ಎಲ್ಲ ಮಸ್ತಾಗಿದೆ. ಬಟ್ ಇಂಟೀರಿಯರ್ ಅಂತ ಬಂದಾಗ ಮಹೇಂದ್ರದವರಂತೂ ಯಾವ ಲೆವೆಲ್ಗೆ ಇದಾಗ್ಬಿಟ್ಟಿದ್ದಾರೆ ಅಂದರೆ, ಒಂದು ಆಕ್ಸೆಸರೀಸ್ ಕೊಟ್ಟಿಲ್ಲ ಫ್ರೀಯಾಗಿ. ಫ್ರೀಯಾಗಿ ಬೇಡ, ಅಟ್ಲೀಸ್ಟ್ ಕಾಂಪ್ಲಿಮೆಂಟ್ರಿಯಾಗಿ ಒಂದು ಕೊಡೋದು ಬೇಡವಾ? ಡೋರ್ ಮ್ಯಾಟ್ಸ್ ಕೊಟ್ಟಿಲ್ಲ, ಪೇಪರ್ ಹಾಕ್ಕೊಟ್ಟಿದ್ದಾರೆ ಕೆಳಗಡೆ. ಹಾಂ, ಒಂದು ಹೆಡ್ಲೈ ಎಲ್ ಇ ಡಿ ಹೆಡ್ಲೈಟ್ ಇಲ್ಲ, ಒಂದು ಎಲ್ ಇ ಡಿ ಇಂಡಿಕೇಟರ್ ಇಲ್ಲ, ಎಲ್ಲ ಹ್ಯಾಲೋಜನ್ನು. ಫಾಗ್ ಲ್ಯಾಂಪ್ ಇಲ್ಲ. ಹ್ಞೂ ಫಾಗ್ ಲ್ಯಾಂಪ್ ಕೂಡ ಇದೆ ಹ್ಯಾಲೋಜನ್ನು ಅದನ್ನು. ಇನ್ನು ಯಾವ ಖುಷಿ ಗುರು ಇಪ್ಪತ್ತು ಲಕ್ಷ ತೊಗೊತಾರೆ. ಹಾಂ, ಅದೊಂದೇ ಬೇಜಾರು ತಾರಲ್ಲಿ. ಬಟ್ ಫೈವ್ ಡೋರ್ ಆ ಥರ ಇಲ್ಲ, ನೆಕ್ಸ್ಟ್ ಲೆವೆಲ್ ಇದೆ ಸೈಕಾಗಿ. ನೋಡೋಣ ಲಾಂಚ್ ಆಗಲಿ. ಆಲ್ಮೋಸ್ಟ್ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಬರುತ್ತೆ ಅಂದರು ಟಾಪ್ ಎಂಡ್ಗೆ ಅಮೌಂಟು. ಮೂವತ್ತು ಲಕ್ಷ ಗಾಡಿ ಗುರು. ಹ್ಞೂ ಎಲ್ಲರೂ ಟ್ರಿಪ್ ಹೊಡಿಬೇಕು ಗುರು, ಜೀವನ ಬೇಜಾರಾಗ್ಬಿಟ್ಟೈತೆ.
ಗೋವಿಂದ ಗೋವಿಂದ.
ಶೆಟ್, ನನ್ನ ಮಗ ರೈಟ್ ಎಳ್ದ್ಬಿಟ್ಟ. ನೀನು ಸ್ವಲ್ಪ ರೈಟ್ ಎಳೆದ್ರೆ ನಾನು ಸೆಂಟ್ರಲ್ ಕಚ್ಕೊಬಿಡ್ತಾ ಇದ್ದೆ ಹಂಗೆ. ಭೀಮಾ ರಿಲೀಸ್ ಬೇರೆ ಇವತ್ತು, ಅದಕ್ಕೆ ಬೇರೆ ಹೋಗ್ಬೇಕಾಗಿತ್ತು, ಅದು ಮಿಸ್ ಆಯಿತು. ನಾಳೆ ಹೆಂಗಾದರೂ ಮಾಡು, ಹೋಗಲೇಬೇಕು, ಭೀಮಾ ನೋಡಲೇಬೇಕು. ಹೋಗೋ ತಂದೆ ರೈಟೋ ಲೆಫ್ಟೋ ಎಲ್ಲೋ ಒಂದು ಹತ್ರ ಹೋಗೋ ಜಾಗ ಬಿಟ್ಟಪ್ಪ. ನೀನು ಹೋಗಲ್ಲ, ನಾನು ಹೋಗೋನು ಬಿಡಲ್ಲ. ಹೆಂಗೆ ಈ ಥರ ಮಾಡಿದ್ರೆ? ಈ ಖಾಲಿ ರೋಡು ಜಾಮು ಜಾಮು ಜಾಮು, ಎಲ್ಲಿ ನೋಡಿದ್ರು ಕಿಸಾನ್ ಜಾಮು. ಅಬ್ಬ, ಈ ಗ್ಯಾಪಲ್ಲಿ ಚೂರಿಸ್ಕೊಂಡು ಹೋಗೋದಕ್ಕೂ ಆಗಲ್ಲ, ಆ ಲೆವೆಲ್ಗಿರುತ್ತೆ. ಹತ್ರ ಟ್ರಿಪ್ ಹಾಕ್ಬೇಕು, ಮನೇಲಿದ್ದು ಕೆಲಸ ಅದು ಇದು ಅಂದ್ಕೊಂಡು ಬೋರ್ ಆಗಿಬಿಟ್ಟಿದೆ. ಕೇರಳ ಅಂದ್ಕೊಂಡು ಆಗಿಲ್ಲ, ಅಟ್ಲೀಸ್ಟ್ ಎಲ್ಲಾದರೂ ಒಂದು ಕಡೆ ಹೋಗಲೇಬೇಕು, ಒನ್ ಡೇ ಎರಡು ಡೇ ಇಲ್ಲ ಟೂರೇ ಎರಡು ದಿನ. ಸೊ ಇದೇ ರೀತಿ ವ್ಲಾಗ್ಸ್ ಬರ್ತಾ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ, ನನ್ನ ಟೈಮ್ ಮೇಲೆ ಡಿಪೆಂಡ್ ಅದು. ಫ್ರೀ ಇದ್ದಾಗ ಅಥವಾ ಇಲ್ಲ ನಾನೇ ಫ್ರೀ ಮಾಡ್ಕೊಂಡು ವ್ಲಾಗ್ ಮಾಡಬೇಕಷ್ಟೇ, ಇವಾಗ ಅಂತ ಸಿಚುವೇಶನ್ ಬಂದುಬಿಟ್ಟಿದೆ. ಸೊ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ ವ್ಲಾಗ್ನ ರೆಗ್ಯುಲರಾಗಿ ಅಪ್ಲೋಡ್ ಮಾಡೋದಕ್ಕೆ. ಇನ್ಮೇಲಿಂದ ನಾವು ಒಂದು ಸ್ಟಾರ್ಟ್ ಸಿಕ್ಕಲಿ ಅಂತ ಕಾಯ್ತಾ ಇದ್ದೆ, ಏನಕ್ಕಂದರೆ ಅದು ಒಂದು ಸಲ ಗ್ಯಾಪ್ ಕೊಟ್ಮೇಲೆ ಮತ್ತೆ ಇಂಟ್ರೆಸ್ಟೇ ಬರೋಲ್ಲ ಅದು ವ್ಲಾಗ್ ಮಾಡೋದಕ್ಕೆ. ಸೊ ಅದಕ್ಕೆ ಟ್ರಿಪ್ ಹೋಗಿದ್ರೆ ಒಂದು ಸ್ಟಾರ್ಟ್ ಸಿಕ್ಕಿರೋದು ನನಗೆ, ಆ ಟ್ರಿಪ್ಪು ಕ್ಯಾನ್ಸಲ್ ಆಯಿತು. ಅದಕ್ಕೆ ಹೆಂಗೋ ಇದೊಂದು ಸಿಕ್ತಲ್ಲ ಸ್ಟಾರ್ಟು ಅಂತೇಳಿ ಸ್ಟಾರ್ಟ್ ಮಾಡಿದ್ದೀನಿ. ಇನ್ಮೇಲಿಂದ ಕಂಟಿನ್ಯೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸ್ಟಾಪ್ ಮಾಡ್ತೀರಾ ಸರಿ, ನೋಡೋಣ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. Thar five door ಬಂದರೆ ಪಕ್ಕಾ ರಿವ್ಯೂ ಕೊಡ್ತೀನಿ, ಅದಂತೂ ಫಿಕ್ಸು. ಶೋರೂಮಲ್ಲೆಲ್ಲ ಮಾತಾಡ್ಕೊಂಡು ಬಂದಿದ್ದೀನಿ. ಫೈವ್ ಡೋರ್ ಲಾಂಚ್ ಆಗಲಿ, ಲಾಂಚ್ ಆದಮೇಲೆ ಟೆಸ್ಟ್ ರೈಡ್ ಗಾಡಿ ಹೆಂಗಿದ್ರು ಬಂದೇ ಬರುತ್ತೆ, ಇಲ್ಲ ಅಂದರೂ ಸರಿ ಹೆಂಗಾದ್ರು ಮಾಡಿ ಫೈವ್ ಡೋರ್ ರಿವ್ಯೂ ಪಕ್ಕ, ಅದಂತೂ ಫಿಕ್ಸ್ ಆಗಿಬಿಟ್ಟಿದ್ದೀನಿ. ಎಲ್ಲ ಮಾತಾಡ್ಕೊಂಡು ಬಂದಿದ್ದೀನಿ, ನೋಡೋಣ ಅದು ಏನಾಗುತ್ತೆ ಅಂತ. ಲಾಂಚ್ ಆಗಲಿ ಫಸ್ಟು, ಲಾಂಚ್ ಆದರೆ ರಿವ್ಯೂ ಕೊಟ್ಟೇ ಕೊಡ್ತೀನಿ ಹೆಂಗಾದರೂ ಮಾಡಿ. ಸೊ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಏನಕ್ಕಂದ್ರೆ ನಮ್ಮೂರು ಕಚಡ ರೋಡ್ ತೋರ್ಸೋದಕ್ಕೆ ಇಷ್ಟ ಇಲ್ಲ ನನಗೆ.